megastar Chiranjeevi ಅವರು ಬೆಂಗಳೂರು ಬಂದಿರ್ತಾರೆ. ಒಂದು ಮಂತ್ ಫುಲ್ ಕೋಚ್ ಮಾಡಿದಾಗ ಲಾಸ್ಟ್ ಡೇ ಹೋಗುವಾಗ ಅವರು ನನಗೊಂದು ಕವರ್ ಕೊಡ್ತಾರೆ. ಚಿರಂಜೀವಿ ಅವರಿಗೆ ಕೋಚ್ ಮಾಡಿದ್ದೀನಿ ಅಂತ ಹೇಳ್ಕೊಂಡು ಒಂದು ನಾನು ಸಾಯಿ ತನಕ ಬದುಕೋತೀನಿ. ಸೊ ಅದಾದ್ಮೇಲೆ ಏನಾಗುತ್ತೆ, ನಾನು ravichandran ಸರ್ಗೆ ಹೋಗೋದು, ನಮಸ್ಕಾರ ಮಾಡೋದು ಬರೋದು, ನಮಸ್ಕಾರ ಮಾಡೋದು ಬರೋದು ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಅವ್ರೇನು ಮಾಡ್ತಾರೆ, ಕರ್ನಾಟಕದಲ್ಲಿ ಬರೀ ಗರಡಿ ಮನೆ, ವ್ಯಾಯಾಮ ಶಾಲೆ, ಹನುಮಾನ್ ವ್ಯಾಯಾಮ ಶಾಲೆ, ಈ ಥರ ವ್ಯಾಯಾಮ ಶಾಲೆ ಮಾತ್ರ ಇರ್ತದೆ, ಕುಸ್ತಿ ಜಾಸ್ತಿ ಇರ್ತದೆ.
ಹ್ಮ್
ಕರ್ನಾಟಕದಲ್ಲಿ ಫಸ್ಟು ಮೊಟ್ಟ ಮೊದಲು ಜಿಮ್ ಕೊಟ್ಟಿದ್ದು ನಾನೇ. ಅದು ನೋಡೋಕ್ಕೆ ಡೈಲಿ ಒಂದು ಜಾತ್ರೆನೇ ಬರೋದು ಜನ. appu ಸರ್ ನನಗೆ ಪರಿಚಯನೇ, ಜಿಮ್ಗೆ ಬರ್ತಾಯಿದ್ರು ಅವರು.
ಹ್ಮ್
ನಂದು ದೊಡ್ಡ ಸ್ಟಾರ್ ಮಗ, ರಾಜ್ಕುಮಾರ್ ಮಗ ಅಂತ ಯಾವತ್ತೂ ನಮ್ಗೆ ತೋರಿಸ್ಕೊಳ್ಳೇ ಇಲ್ಲ. ವಿದ್ಯಾರ್ಥಿಗಳು ವಿದ್ಯಾರ್ಥಿ ಆಗಿರ್ತಾರೆ.
ಹಾಂ ಹಾಂ ಅದು ವಿಕ್ಟ್ರಿ ವಾಸು ಡೈರೆಕ್ಟ್ರು.
ಅದರಲ್ಲಿ ಸೆಂಟ್ರಲ್ ಜೈಲ್ ಅಂತ ಒಂದು ಒಳ್ಳೆ ಚಿತ್ರ, ಅದು ನನಗೆ ಅದು ತಿರುವು ಕೊಟ್ಟಂಥ ಚಿತ್ರ ಅದು. ನಾನು ಬಾಡಿ ಬಿಲ್ಡಿಂಗ್ ಒಂದರಲ್ಲೇ, ದೇಹದಾರ್ಢ್ಯ ಸ್ಪರ್ಧೆ ಒಂದರಲ್ಲೇ ಸ್ನೇಹಿತರೆ 110ಕ್ಕೂ ಹೆಚ್ಚು ಚಿನ್ನದ ಪದಕ ತೊಗೊಂಡ್ರು ಅಂತ ನಾನು ರೆಕಾರ್ಡ್ ಮಾಡಿದ್ದೀನಿ.
ಹ್ಞೂ ಅಬ್ಬಬ್ಬಬ್ಬ.
megastar chiranjeevi ಅವರು ಬೆಂಗಳೂರು ಬಂದಿರ್ತಾರೆ. ಅವರಿಗೆ ವ್ಯಾಯಾಮ ಹೇಳ್ಕೊಡ್ಬೇಕಾಗತ್ತೆ, ಎಕ್ಸಸೈಸ್ ಹೇಳ್ಕೊಡ್ಬೇಕಾಗತ್ತೆ.
ಹ್ಞೂ ಹ್ಞೂ
ನಾನು ಹೋಗಿ ಒಂದು ಮಂತ್ ಕೋಚ್ ಮಾಡ್ತೀನಿ. ಒಂದು ಮಂತ್ ಫುಲ್ ಕೋಚ್ ಮಾಡಿದಾಗ ಲಾಸ್ಟ್ ಡೇ ಹೋಗುವಾಗ ಅವರು ನನಗೊಂದು ಕವರ್ ಕೊಡ್ತಾರೆ.
ಹ್ಞೂ
ಏನು ಸರ್ ಅಂತ ಕೇಳ್ತೀನಿ, ದುಡ್ಡು ಅಂತಾರೆ. ಬೇಡ ಸರ್, ಚಿರಂಜೀವಿ ಅವರಿಗೆ ಕೋಚ್ ಮಾಡಿದ್ದೀನಿ ಅಂತ ಹೇಳ್ಕೊಂಡು ಒಂದು ನಾನು ಸಾಯಿ ತನಕ ಬದುಕೋತೀನಿ ಅಂತ ಮಹಾನ್ ವ್ಯಕ್ತಿ ನೀವು ಅಂದ್ಬಿಟ್ಟು ಬಂದುಬಿಡ್ತೀನಿ ವಾಪಸ್.
ಹ್ಞೂ ಹ್ಞೂ
ಅವ್ರೇನು ಮಾಡ್ತಾರೆ, ನನ್ನ ಒಳ್ಳೆತನ ನೋಡಿ, ಒಳ್ಳೆ ಮುಗ್ಧತೆ ನೋಡಿ ಏನು ಮಾಡ್ತಾರೆ, ravichandran ಸರ್ಗೆ ಹುಡುಗನ ಕ್ಯಾರೆಕ್ಟರ್ ಕೊಡಿ ಸಿನಿಮಾದಲ್ಲಿ ಅಂತ ಅವರೇ ರೆಕಮೆಂಡೇಷನ್ ಮಾಡ್ತಾರೆ, ಹೇಳ್ತಾರೆ.
ಯಾವ ಸಿನಿಮಾಗೆ? ಹಾಂ
ಸೊ ಅದಾದಮೇಲೆ ಏನಾಗುತ್ತೆ, ನಾನು ravichandran ಸರ್ಗೆ ಹೋಗೋದು, ನಮಸ್ಕಾರ ಮಾಡೋದು ಬರೋದು, ನಮಸ್ಕಾರ ಮಾಡೋದು ಬರೋದು ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಅವ್ರೇನು ಮಾಡ್ತಾರೆ, ಸಿಪಾಯಿ ಸಿನಿಮಾದಲ್ಲಿ ನನ್ನ ಮೊದಲ ಸಿನಿಮಾ ಸಿಪಾಯಿ
ಮೊದಲ ಸಿನಿಮಾನೇ ಸಿಪಾಯಿನಾ? ಓಕೆ.
ಅಲ್ಲಿ ಚಾನ್ಸ್ ಕೊಡ್ತಾರೆ.
ಓಹ್,
ಸೊ ಅದಾದಮೇಲೆ ಅಲ್ಲಿಂದ 105 ಸಿನಿಮಾ ಮಾಡ್ತೀನಿ. ತೆಲುಗು ಸಿನಿಮಾ ಒಂದು ಹತ್ತತ್ರ ಒಂದು 50 ಮಾಡ್ತೀನಿ.
ಅಬ್ಬಬ್ಬಬ್ಬ.
ಹಾಗಾಗಿ ಇವತ್ತು ಕನ್ನಡದಲ್ಲಿ ಎಲ್ಲರ ಜೊತೆ ಆ್ಯಕ್ಟ್ ಮಾಡಿದ್ದೀನಿ, ಎಲ್ಲ ನಟರ ಜೊತೆ ಆ್ಯಕ್ಟ್ ಮಾಡಿದ್ದೀನಿ. ಆಮೇಲೆ ಆ ಕಡೆ ಆಂಧ್ರದಲ್ಲಿ ಕೂಡ ದೊಡ್ಡ ದೊಡ್ಡ ಸ್ಟಾರ್ ಜೊತೆ ಆ್ಯಕ್ಟ್ ಮಾಡಿದ್ದೀನಿ. ಜೊತೆಗೆ ಕನ್ನಡದಲ್ಲಿ ನಾನೇ ನಾಯಕ ನಟನಾಗಿ ಒಂದು ನಿರ್ಮಾಣ ಮಾಡಿ ನಿರ್ಮಾಪಕನಾಗಿ ಒಂದು ಪುರುಷೋತ್ತಮ ಅಂತ ಚಿತ್ರನ ಕೂಡ ನಾನು ಮಾಡಿದೆ. ಸೊ ಕ್ರೀಡಾರಂಗದಲ್ಲಿ ಎಲ್ಲ ಪ್ರಶಸ್ತಿಗಳು ಮುಗಿಸಿ ಬಂದೆ.
ಹ್ಞೂ
ಚಿತ್ರರಂಗದಲ್ಲೂ ಯಶಸ್ವಿಯಾಗಿ ಮುಗಿಸಿ ಬಂದೆ. ಈ ಸಾಮಾಜಿಕ ಕ್ಷೇತ್ರದಲ್ಲಿ ಒಂದು ಈ ಕಾಶಿ ಕರ್ಕೊಂಡೋದು ಅದೊಂದು ಇತಿಹಾಸ ಸೃಷ್ಟಿ ಮಾಡಿದೆ. ಸೊ ಹಂಗಾಗಿ ನನಗೆಲ್ಲಿ ಇದ್ದಂಥ ಒಂದು ಕ್ಷೇತ್ರ, ಎಲ್ಲ ಕ್ಷೇತ್ರದಲ್ಲೂ ನಾನು ಒಂದು ದೊಡ್ಡ ಸಾಧನೆ ಮಾಡಿದ್ರೆ ತಪ್ಪಾಗಲಿಲ್ಲ.
ಫಸ್ಟ್ ಟೈಮ್ ಸೆಟ್ಟಿಗೆ ಹೋದಾಗ ಹೆಂಗಿತ್ತು ನಿಮಗೆ ಸಿನಿಮಾ ಅನುಭವ, ಸಿಪಾಯಿ ಸಿನಿಮಾದ ಅನುಭವ?
ಇಲ್ಲ, ಅದು ಖುಷಿ ಆಯಿತು. ಬಟ್ ನನಗೆ
ಯಾಕಂದರೆ ravichandran ಅಂತ ಒಬ್ಬ ನಿರ್ದೇಶಕ, ಅದ್ಭುತವಾದ ಟೆಕ್ನಿಷಿಯನ್, ಬರೀ ಕನ್ನಡದಲ್ಲ, ಇವತ್ತು ravichandran ಅವ್ರನ್ನ ರೆಫರೆನ್ಸ್ ಇಟ್ಕೊಂಡು ಬೇರೆ ಬೇರೆ ಭಾಷೆಗಳಲ್ಲಿ ದೊಡ್ಡ ದೊಡ್ಡ ಡೈರೆಕ್ಟರ್ಗಳಾಗಿದ್ದಾರೆ. ಸೊ ಅಂಥ ಒಬ್ಬ ನಿರ್ದೇಶಕರ ಸಿನಿಮಾದಲ್ಲಿ ಕೆಲಸ ಮಾಡುವಾಗ ನಿಮಗೆ ಒಂದು ಅನುಭವ?
ಏನೂ ಆಗಲಿಲ್ಲ, ಖುಷಿ ಆಯಿತು. ನಾನು ಸ್ಪೋರ್ಟ್ಸ್ ಮೇಲೆ ಆಲ್ರೆಡಿ ಸುಮಾರು ಸ್ಟೇಜಸಲ್ಲಿ ನೋಡ್ಬಿಟ್ಟಿದ್ದೆ ಎಲ್ಲ.
ಹ್ಞೂ
ನನಗೆ ಅಷ್ಟು ಸ್ಟೇಜ್ ಫಿಯರು ಆ ಥರ ಏನೂ ಇರಲಿಲ್ಲ.
ಓಕೆ.
ಸೊ ಸಿನಿಮಾ ಫಸ್ಟ್ ಅಲ್ವಾ, ಹಂಗಾಗಿ ಕ್ಯಾಮ್ರಾ ಎದುರಿಸ್ದೆ ಮಾಡಿದೆ.
ಹಾಂ, ಅದೇ.
ನನಗೆ ಅದರ ಏನು ಅನಿಸಿಲ್ಲ. ಬಟ್ ಏನಪ್ಪ ಅಂದರೆ ಸಿನಿಮಾ ಹೊಸ್ದು, ಹಂಗಾಗಿ ಕಲಿಯೋದು ಬೇಕಾದಷ್ಟಿತ್ತು.
ಹ್ಞೂ
ಪ್ರತಿ ಸಿನಿಮಾಗೂ ಪ್ರತಿ ಹಂತಕ್ಕೂ ಕಲ್ಕೊಂಡು ಕಲ್ಕೊಂಡು ಮುಂದಕ್ಕೆ ಬಂದೆ.
ಓಕೆ
ಕಲಿತಾನೆ ಇದು ಕಲಿತಾ ಇರ್ತೀನಿ, ಇನ್ನು ಮುಂದಕ್ಕೂ ಕಲಿಬೇಕು. ಅದು ಬಿಟ್ಟರೆ ಏನೇನಿಲ್ಲ ಕಲಿಯೋದು ಸಿನಿಮಾದಲ್ಲಿ.
ಓಕೆ
ಸ್ನೇಹಿತರೆ, ಆಮೇಲೆ ಎಲ್ಲರೂ ಒಂದೇ ಕ್ವಶನ್ ಕೇಳ್ತಾ ಇರ್ತಾರೆ, ರವಿ ಸರ್ ಜಿಮ್ಗೆ gym ravi ಅಂತ ಯಾವ ಥರ ಹೆಸರು ಬಂತು, ಯಾವ ಥರ ಹೆಸರು ಬಂತು, ಯಾವ ಥರ ಹೆಸರು ಬಂತು ಅಂತ.
ಓಕೆ.
ಸ್ನೇಹಿತರೆ, ನಾನು 88 ಇಸ್ವಿಲಿ ಫ್ರಾನ್ಸ್ ದೇಶಕ್ಕೆ ಹೋಗಿರ್ತೀನಿ ಸ್ನೇಹಿತರೆ, 88ರಲ್ಲಿ.
88.
ಅದಕ್ಕೆ ಮೊದಲೇನಾಗುತ್ತೆ, ಕರ್ನಾಟಕದಲ್ಲಿ ಬರೀ ಗರಡಿ ಮನೆ, ವ್ಯಾಯಾಮ ಶಾಲೆ, ಹನುಮಾನ್ ವ್ಯಾಯಾಮ ಶಾಲೆ, ಈ ಥರ ವ್ಯಾಯಾಮ ಶಾಲೆ ಮಾತ್ರ ಇರ್ತದೆ, ಕುಸ್ತಿ ಜಾಸ್ತಿ ಇರ್ತದೆ.
ಹ್ಞೂ
ಸೊ ನಾನು ಕೂಡ ಗರಡಿ ಮನೇಲಿ ಬೆಳೆದಂಥ ನೋಡಿ,
ಹೌದು, ತುಂಬ ಆರ್ಗ್ಯಾನಿಕ್.
ಗರಡಿ ಮನೇಲಿ ಬೆಳೆದಂಥ ನಾಟಿ ಮನೆ ಮನೆ ಊಟ ತಿಂದೇ ಬೆಳೆದಂಥ ನಾವೆಲ್ಲ.
ಹೌದು ಹೌದು, ಆರ್ಗ್ಯಾನಿಕ್.
ಸೊ ಫಾರಿನ್ಗೆ ಹೋದಾಗ ಅಲ್ಲಿ ನೋಡ್ತೀನಿ, ಫಸ್ಟ್ ಜಿಮ್ ಅಂತ ನೋಡ್ತೀನಿ.
ಹ್ಞೂ
ಏನಪ್ಪ ಜಿಮ್ ಅಂತ ನೋಡ್ತಾರಲ್ಲ, ಏನಿದು ಸಮಾಚಾರ ಅಂತೇಳಿ ಎಲ್ಲ ಕೈಲಿ ಬರ್ಕೋತೀನಿ. ಎಲ್ಲ ಬರ್ಕೊಂಡು ನಾನು ಬೆಂಗಳೂರಲ್ಲಿ ಬಂದು ನಾನೇ ಸ್ವತಃ ನಿಂತು ಜಿಮ್ನ ವೆಲ್ಡಿಂಗ್ ಶಾಪಲ್ಲಿ ಇಡೋದು ಹಿಂಗೆ ಮಾಡಿ ಹಿಂಗೆ ಮಾಡಿ ಎಲ್ಲ ಮಾಡಿಸ್ತಾ ಇರ್ತೀನಿ.
ಹ್ಞೂ ಹ್ಞೂ
ಆವಾಗ ವಿಜಯನಗರದಲ್ಲಿ ರವಿ ಜಿಮ್ ಓಪನ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ತೀನಿ. ಇದು ಜಿಮ್ ಓಪನ್ ಮಾಡೋಕೆ ಪ್ಲ್ಯಾನ್ ಮಾಡ್ಕೋತೀನಿ.
ಹ್ಞೂ
ಓಪನ್ ಮಾಡೋಕ್ಕೆ ಶುರು ಮಾಡಿಸ್ತಾ ಇರ್ತೀನಿ. ಬಂದವರೆಲ್ಲ ಬರೋದು, ಅವ್ರು ನಾನು ವರ್ಲ್ಡ್ ಚಾಂಪಿಯನ್, ಇಂಡಿಯನ್ ಚಾಂಪಿಯನ್ ಅಲ್ವಾ, ರವಿ ಸರ್ ಏನು ಮಾಡ್ತಾ ಇದ್ದಾರೆ ಅಂತ ಕೇಳ್ತಾರೆ.
ಕರೆಕ್ಟ್.
ಒಂದು ಜಿಮ್ ಮಾಡ್ತಾ ಇದ್ದೀನಪ್ಪ ಅಂತ ಹೇಳ್ತೀನಿ.
ಹ್ಞೂ
ಹೌದಾ ಅಂತ ಹೋಗ್ಬಿಟ್ಟು, ಏ ರವಿ ಅದು ಜಿಮ್ ಓಪನ್ ಮಾಡ್ತಾರೆ ಅಂತ ಅಂತ, Ravi gym Ravi gym Ravi gym Ravi gym open. ಅದಕ್ಕೆ ಹಂಗೆ ಹೋಗ್ತಾ ಹೋಗ್ತಾನೆ ಆಯಿತು. ಕರ್ನಾಟಕದಲ್ಲಿ ಫಸ್ಟು ಮೊಟ್ಟ ಮೊದಲು ಜಿಮ್ ಕೊಟ್ಟಿದ್ದು ನಾನೇ. ಅದು ನೋಡೋಕ್ಕೆ ಡೈಲಿ ಒಂದು ಜಾತ್ರೆನೇ ಬರೋದು ಜನ. ಆ ಜಿಮ್ ಹೆಂಗೆ ಮಲ್ಟಿ ಜಿಮ್ ನೋಡೋಕ್ಕೆ ಜಾತ್ರೆ ಜನ ಬಂದು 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 ಹೋಗೋರು.
ಓಹೋ, ಓಕೆ,
ಸೊ ಹಂಗಾಗಿ ಏನಾಯಿತು, ನನಗೆ ರವಿ ಜಿಮ್ನಾಗಿ gym ravi gym ravi ಅಂತ ಫೇಮಸ್ ಆಯಿತು. ಸಿನಿಮಾದಲ್ಲಿ ಗೊತ್ತಲ್ವಾ, ಏ gym ravi ಒಂದು ಕ್ಯಾರೆಕ್ಟರ್, gym ravi ಕರೀರೋ, gym ravi ಕೇಳ್ತಲ್ಲ.
ಹೌದು.
ಇವತ್ತು gym Ravi bus stop, gym Ravi park, gym Ravi ಎಲ್ಲ ಕಡೆ gym ravi ಮಯ ಆಗಿದೆ. ಅಷ್ಟು ಬಿಟ್ಟರೆ ಬೇರೆ ಇಲ್ಲ ಸ್ನೇಹಿತರೆ,
ಇವ್ರು ಹೇಳ್ದಾಗೆ ಇವರು ಜಿಮ್ ಮಾಡೋ ಸಂದರ್ಭಕ್ಕೆ ಜಿಮ್ ಅನ್ನೋ ಕಾನ್ಸೆಪ್ಟೇ ಹೊಸದು. ಅವಾಗೆಲ್ಲ ಗರಡಿ ಮನೆ ಇರೋದು ಆ ಊರುಗಳಲ್ಲೆಲ್ಲ ಕಡೆದು. ಜಿಮ್ ಅನ್ನೋ ಕಾನ್ಸೆಪ್ಟು ಬಹಳ ಹೊಸದಿತ್ತು. ಇವ್ರು ಇಂಟ್ರೊಡ್ಯೂಸ್ ಮಾಡಿದರು ನೋಡಿ. ಚಿತ್ರರಂಗದಲ್ಲಿ gym ravi ಅಂತಲೇ ಫೇಮಸ್ ಆದರು. ಅವ್ರನ್ನೀಗ ಬರೀ ರವಿ ಅಂದರೆ ಯಾರಿಗೂ ಗೊತ್ತಾಗಲ್ಲ, gym ravi ಅಂದ್ರೇ ಗೊತ್ತಾಗೋದು.
ಯಾರು ಗೊತ್ತಾಗಲ್ಲ. ನನ್ನನ್ನು ಸ್ಪೋರ್ಟ್ಸಲ್ಲಿ ಕೋಲಾರಲ್ಲಿದ್ದಾಗ AV Ravi ಆಗಿದೆ, ಬೇರೆಯವ್ರಿಗೆ ಕೋಲಾರ ರವಿ ಆಗಿದೆ.
ಓಕೆ, ಕೋಲಾರ ರವಿ ಆದ್ರಿ.
ಆಮೇಲೆ ಇನ್ಕಮ್ ಟ್ಯಾಕ್ಸ್ ಕೆಲಸಕ್ಕೆ ಸೇರ್ಕೊಂಡಾಗ ಇನ್ಕಮ್ ಟ್ಯಾಕ್ಸ್ ರವಿ ಆದೆ, ಬೇರೆಯವರಿಗೆ ಅದು ಬಾಡಿ ಬಿಲ್ಡರ್ ರವಿ ಆಗಿದ್ದೆ.
ಓಕೆ ಓಕೆ,
ಆಮೇಲೆ ಚಿತ್ರರಂಗ ಬಂದಾಗ gym Ravi ಆದೆ.
gym Ravi ಆದ್ರಿ. ಹಾಂ
ಇವತ್ತು gym ravi ಅಂತಲೇ ಫೇಮಸ್ ಆಗೋಗಿ AV Ravi. ಅಸಲು ನನ್ನ ಹೆಸರು ಬಂದು, ಮೂಲ ಹೆಸರು ಬಂದು AV Ravi ಅಂತ.
ಹಾಂ, ಅದೇ ಅದು ಯಾರಿಗೂ ಗೊತ್ತಾಗಲ್ಲ, ಇನ್ಷಿಯಲ್ gym ravi ಅಷ್ಟೇ. ಈಗ ನೀವು ತುಂಬ ಆರ್ಗ್ಯಾನಿಕ್ ಬಾಡಿ ಬಿಲ್ಡಿಂಗ್ ನಿಮ್ಮದು, ನ್ಯಾಚುರಲ್ ವೇ ಫುಡ್ ಇರ್ಬೋದು, ಎಲ್ಲದೂ ಇರ್ಬೋದು. ನೋಡಿ ಎಷ್ಟು ಅಂದರೆ ಎಷ್ಟು ಹೆವಿ ಅನಿಸುತ್ತೆ ಅಂದರೆ, ಇವಾಗ ಎಲ್ಲರೂ ತುಂಬ ಪ್ರೋಟೀನ್ಸು ಬೇರೆ ಬೇರೆ ಏನೇನೇನೋ ತಗೊಳ್ತಾರೆ ವರ್ಕೌಟ್ ಮಾಡಲಿಕ್ಕೆ. ಅದಕ್ಕೆ ನೀವು appu ಅವ್ರ ಬಗ್ಗೆ ಆವಾಗಲೇ ಹೇಳ್ತಿದ್ರು, appu ಅವರು ನಿಮ್ಮ ಜಿಮ್ಮಲ್ಲಿ ಫಸ್ಟು ಟ್ರೈನಿಂಗ್ ತೊಗೊಂಡಿದ್ದು ಅಂತ. ಸೊ ಹೀರೋ ಆಗೋದಕ್ಕಿಂತ ಮುಂಚೆ ಕನ್ನಡದಲ್ಲಿ ತುಂಬ ಫಿಟ್ನೆಸ್ಸನ್ನು ಮೇಂಟೈನ್ ಮಾಡಿದಂತಹ ಒಬ್ಬ ದೊಡ್ಡ ಸ್ಟಾರು appu ಸರ್. ಹೇಗಿತ್ತು ಅವರು ನಿಮ್ಮ ಜಿಮ್ಮಿಗೆ ಬಂದಂಥ ಸಂದರ್ಭ?
ನಾನು ಅದೇ ಮಿಸ್ಟರ್ ಇಂಡಿಯಾ 10 ಹಲವು ಅನೇಕ ಪ್ರಶಸ್ತಿಗಳನ್ನ ತೊಗೊಂಡಿದ್ದೆ. appu ಸರ್ ನನಗೆ ಪರಿಚಯನೇ. ಸೊ ಹಂಗಾಗಿ ನನ್ನ ಜಿಮ್ಗೆ ಬರ್ತಾಯಿದ್ರು. ಸುಮಾರು ಸತಿ ಬಂದು ನನ್ನ ಬಗ್ಗೆ, ನನ್ನ ಕೋಚ್ ಬಗ್ಗೆ, ನನ್ನ ಸ್ಟೈಲ್ ಬಗ್ಗೆ, ಯಾವ ಥರ ಊಟ ಮಾಡಬೇಕು, ಯಾವ ಥರ ತಿನ್ನಬೇಕು ಅದೆಲ್ಲ ತಿಳ್ಕೊಂಡು ಸುಮಾರು ಒಂದು 1ರಿಂದ 2 ತಿಂಗಳು ವರ್ಕೌಟ್ ಮಾಡಿದ್ರು.
ಹೌದಾ?
ಬಟ್ ಯಾವತ್ತೂ ಅವರು ಶಿಸ್ತಿನ ಸಿಪಾಯಿ ಆಗಿದ್ದರು.
ಹ್ಞೂ
ಅವರು ನಾನು ದೊಡ್ಡ ಸ್ಟಾರ್ ಮಗ, ರಾಜ್ಕುಮಾರ್ ಮಗ ಅಂತ ಯಾವತ್ತೂ ನಮ್ಗೆ ತೋರಿಸ್ಕೊಳ್ಳೇ ಇಲ್ಲ. ಅವ್ರ ಒಂಥರ ಲವ್ಲಿಯಾಗಿ ಬರ್ತಾಯಿದ್ರು, ಜಾಲಿಯಾಗಿರ್ತಾಯಿದ್ರು, ವಿದ್ಯಾರ್ಥಿಗಳು ವಿದ್ಯಾರ್ಥಿ ಆಗಿರ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ತುಂಬ ಒಂದು ಡೌನ್ ಟು ಅರ್ತು. ಅವ್ರು ನೋಡಿ ನಾವು ತುಂಬ ಕಲಿಯೋದಿತ್ತು. ಅಂಥ ವ್ಯಕ್ತಿ ಜೊತೆ ನಾನು ಕೋಚ್ ಮಾಡಿ, ಅವ್ರ ಜೊತೆ ವರ್ಕೌಟ್ ಮಾಡಿ ಅದನ್ನು ಅವನ ಸಮಯ ಕಳೆದಿದ್ದು ನನ್ನ ಪುಣ್ಯ ಅಂತ ಅನ್ಕೋತೀನಿ. ಜೊತೆಗೆ ಅವ್ರು ಎಲ್ಲಿ ಸಿಕ್ಕಿದ್ರು ನನ್ನ ಕೊನೆಯ ಎಂಡಿವರೆಗೂ ನನ್ನ ಮಾಸ್ಟರ್ ಅಂತಲೇ ಕರೀತಾಯಿದ್ರು.
ಓಕೆ.
ಮಾಸ್ಟರ್ ಚೆನ್ನಾಗಿದ್ದಾರೆ ಮಾಸ್ಟರ್ ಅಂತಿದ್ರು. ಅಪ್ಪು ಸರ್ ಗೊತ್ತು ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆ ಸೂರ್ಯ ಚಂದ್ರ ಇರೋರ್ಗೂ ಜೊತೆ ಇರ್ತಾರೆ, ಅವ್ರ ನೆನಪು ಸದಾ ಇರ್ತದೆ.
ಇನ್ನೊಂದು, ಈಗ gym ravi ಅಂದರೆ ಜಿಮ್ದು ಫಿಟ್ನೆಸ್ದು ಅದು ಒಂದು ಕಡೆ. gym ravi ಅಂದರೆ ನಮಗೆ ಕನೆಕ್ಟ್ ಆಗೋದು ಇವತ್ತು ಜನಕ್ಕೆ ಗೊತ್ತಾಗಿರೋದು ಸಿನಿಮಾ ಇಂಡಸ್ಟ್ರಿಯಲ್ಲಿ ನೀವಿದ್ದೀರಿ, ಸಿನಿಮಾದವ್ರ ಜೊತೆ ನಿಮ್ಮ ಒಡನಾಟ ಇದೆ, ಸಾಕಷ್ಟು ಜನರಿಗೆ ಟ್ರೈನ್ ಮಾಡಿದ್ದೀರಿ, ಅದೆಲ್ಲ 30 ವರ್ಷಗಳಿಂದ ಚಿತ್ರರಂಗದಲ್ಲಿದ್ದೀರಿ. ಎಷ್ಟು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರಿ, ಹೇಗೆ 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 ಅದು?
ನನ್ನ ಕನ್ನಡ ಆಗ್ಬೋದು, ತೆಲುಗು ಆಗ್ಬೋದು, ಒಂದು ತಮಿಳು ಒಂದು ಸಿನಿಮಾ ಮಾಡಿದ್ದೀನಿ.
ಹ್ಞೂ ಹ್ಞೂ
ಇವೆಲ್ಲ ಸೇರಿಕೊಂಡು ನನಗೆ ಹತ್ತತ್ರ 140 150 ಸಿನಿಮಾ ಆಗಿದೆ.
150 ಆಗೋಯ್ತು.
150 ಮೇಲೆ ಆಗೋಗಿದೆ.
ಹ್ಞೂ
ಅದರಲ್ಲಿ ಒಂದು ನಾಯಕ ನಟನಾಗಿ ಒಂದು ಚಿತ್ರ ಮಾಡಿದೆ, ಪುರುಷೋತ್ತಮ ಅಂತ.
ಪುರುಷೋತ್ತಮ ಅದೇ ಈಗ 2 ವರ್ಷದ ಹಿಂದೆ ಮಾಡಿದ್ರಿ.
ಅದು ಮಾಡಿ ಮತ್ತೆ ಇನ್ನೂ ಅವಕಾಶಗಳು ಬಂದಾಗ ಮಾಡ್ತೀನಿ, ನಿಲ್ಲಿಸಲ್ಲ. ಎಲ್ಲಿದಂಗೆ ಸಿಗ್ತೀವಿ ಅಲ್ಲಿ ತನಕ ಮಾಡ್ತಾನೆ ಇರ್ತೀನಿ.
ಓಕೆ.
ಕನ್ನಡದಲ್ಲಿ ಎಲ್ಲ ನಟರ ಜೊತೆ ಆ್ಯಕ್ಟ್ ಮಾಡಿದ್ದೀನಿ.
ಹ್ಞೂ ಬೆಸ್ಟ್ ಮೆಮೊರೀಸ್ ಅಂತಂದರೆ?
ಬೆಸ್ಟ್ ಮೆಮರೀಸು ಸುಮಾರಿದ್ದಾವೆ.
ಹಾಂ ಹಾಂ, ಅದು ವಿಕ್ಟ್ರಿ ವಾಸು ಡೈರೆಕ್ಟ್ರು.
ಅದರಲ್ಲಿ ಸೆಂಟ್ರಲ್ ಜೈಲ್ ಅಂತ ಒಂದು ಒಳ್ಳೆಯ ಚಿತ್ರ, ಅದು ನನಗೆ ಅದು ತಿರುವು ಕೊಟ್ಟಂಥ ಚಿತ್ರ. ಅದು ತುಂಬ ಹೆಸರು ಮಾಡ್ತು, ತುಂಬ ಹೆಸರು ಬಂತು.
ಹ್ಞೂ
ಸೊ ಹಂಗಾಗಿ ಇವತ್ತು ಎರಡನೇ ಸಿನಿಮಾ
ಸಾಯಿ ಕುಮಾರ್ ಹೀರೋ ಆಗಿ ಎರಡನೇ ಸಿನಿಮಾ. ಹ್ಞೂ ಹ್ಞೂ ಹ್ಞೂ
ಆ ಥರ ಇನ್ನೂ ಸುಮಾರಿದೆ. ನಾನು ಆಮೇಲೆ ಸಿಪಾಯಿ ಸಿನಿಮಾ ಆಗ್ಬೋದು, ಅಲ್ಲಿ ಫಸ್ಟ್ ಫೈಟ್ ಅದು WWF ಥರ ಇದೆ, ಅದನ್ನು ಕೂಡ ಮಾಡಿದೆ.
ಹ್ಞೂ ಓಕೆ
ಅದು ತುಂಬ ಚೆನ್ನಾಗಿತ್ತು, ಅದು ನನಗೆ ಖುಷಿ ಆಯಿತು. ಆ ಥರ ಸುಮಾರು ಮೂವಿ ಇದ್ದಾವೆ, ಒಂದು ಎರಡಲ್ಲ.
ಓಕೆ ಓಕೆ. ಈ ಬಾಡಿ ಬಿಲ್ಡರ್ ಅಥವಾ ಫಿಟ್ ಆಗಿರೋರನ್ನ ಸಿನಿಮಾಗಳಲ್ಲಿ ನಾರ್ಮಲಿ ಹೊಡಿಯೋಕೆ, ಫೈಟ್ಗೆ ಅದಕ್ಕೆ ಬಳಸ್ಕೊತಾರೆ. ಆದರೆ ತುಂಬ ಕಡಿಮೆ ಜನ ಆ್ಯಕ್ಟ್ರಾಗಿ ಗುರುತಿಸ್ಕೊಂಡಿರೋದು. ಅರ್ಥ ಆಯ್ತಾ ನಾನು ಹೇಳೋದು? ಅಂದರೆ ಫಿಟ್ನೆಸ್ ಇರೋರ್ನ ಏನು ಮಾಡ್ತಾರೆ, ಹೀರೋಯಿನ್ ನಿಲ್ಲಿಸೋದು, ಬೈ ಫೈಟ್ ಮಾಡೋಕ್ಕೆ ಇಟ್ಕೊಳ್ತಾರೆ. ಆದರೆ ನೀವೊಬ್ಬರೇ ಅನ್ಸುತ್ತೆ ನನ್ನ ಅಂದಾಜು ಆ್ಯಕ್ಟ್ರಾಗಿ ಗುರುತಿಸ್ಕೊಂಡ್ರಿ, ಪಾತ್ರಗಳನ್ನು ಮಾಡೋಕ್ಕೆ ಶುರು ಮಾಡಿದ್ರಿ. ಸೊ ಆ ಒಂದು ಅನುಭವ.
ಬಾಲಿವುಡಲ್ಲೂ ಅಷ್ಟೇ, ಎಲ್ಲ ಅಷ್ಟೇ. ಕನ್ನಡದಲ್ಲಿ ಇಷ್ಟೊಂದು ದೊಡ್ಡ ಪ್ರಶಸ್ತಿಗಳನ್ನ ತೊಗೊಂಡು ಬಾಡಿ ಬಿಲ್ಡರ್ಸ್ ಹೀರೋ ಆಗಿದ್ದಾರೆ.
ಹ್ಞೂ
ಆದರೆ ದೊಡ್ಡ ಪ್ರಶಸ್ತಿಗಳು ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟ, ವಿಶ್ವ ಸ್ಪರ್ಧೆಗೆ ಹೋಗಿರೋದು, 10 ಹಲವು ಅನೇಕ ಪ್ರಶಸ್ತಿ ತೊಗೊಂಡಿರೋದು. ನಾನು ಬಾಡಿ ಬಿಲ್ಡಿಂಗ್ ಒಂದರಲ್ಲೇ, ದೇಹದಾರ್ಢ್ಯ ಸ್ಪರ್ಧೆ ಒಂದರಲ್ಲೇ ಸ್ನೇಹಿತರೆ 110ಕ್ಕೂ ಹೆಚ್ಚು ಚಿನ್ನದ ಪದಕ ತೊಗೊಂಡ್ರು ಅಂತ ನಾನು ರೆಕಾರ್ಡ್ ಮಾಡಿದ್ದೀನಿ.
ಹ್ಞೂ ಅಬ್ಬಬ್ಬಬ್ಬಬ್ಬ. ಹ್ಞೂ
ಅದು ರೆಕಾರ್ಡ್ ಸಮೇತ ಏನಾಗ್ತಾ ಇದೆ. ಸೊ ಇಷ್ಟು ಮಾಡಿ ಒಂದು ಹೀರೋ ಆಗಿರೋದು ಕನ್ನಡದಲ್ಲೇ ಫಸ್ಟ್ ಅಲ್ಲ, ಸೌತ್ ಇಂಡಿಯಾದಲ್ಲೇ, ಇಂಡಿಯಾದಲ್ಲೇ ಫಸ್ಟ್ ಅಂದರೆ ತಪ್ಪಾಗಲ್ಲ. ಯಾಕಂದರೆ ನನ್ನ ಮಟ್ಟಿಗೆ ಯಾರೂ ಬರಲಿಲ್ಲ.
ಹ್ಞೂ
ಬಂದಿದ್ದಾರೆ ಬಾಡಿ ಬಿಲ್ಡರ್ಸ್ ಒಂದು ಸಿನಿಮಾ, ಎರಡು ಸಿನಿಮಾ ಅಥವಾ ಒಂದು ಎರಡು ಮೂರು ಅವಾರ್ಡ್ ತೊಗೊಂಡು ಹೀರೋ ಆಗಿಬಿಟ್ಟಿದ್ದಾರೆ.
ಹ್ಞೂ
ಬಟ್ ನಂದು ಪ್ರೊಫೆಷನಲ್ನೇ, ನನ್ನ ಉದ್ಯೋಗನೇ ಕ್ರೀಡೆ.
ಕರೆಕ್ಟ್.
ಕ್ರೀಡೆಯಲ್ಲಿ ನಾನು ಗೆಲ್ಲದ ಪ್ರಶಸ್ತಿಗಳಿಲ್ಲ. ಕ್ರೀಡೆಯಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಾಗ್ಬೋದು, ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟ ಆಗ್ಬೋದು, ಎಲ್ಲಾದ್ರಲ್ಲೂ ಪ್ರಶಸ್ತಿ ತೊಗೊಂಡಾದ್ಮೇಲೆ ಸಿನಿಮಾ ಬಂದಿದ್ದು. ಸಿನಿಮಾದಲ್ಲಿ ಇವತ್ತು ಎಲ್ಲ ಕತೆಗಳು, ಎಲ್ಲ ಪಾತ್ರಗಳು ಮಾಡಿದ್ದೀನಿ. ಪೊಲೀಸ್ ಆಗ್ಬೋದು, ವಿಲನ್ ಆಗ್ಬೋದು, ಒಳ್ಳೆ ಪಾತ್ರ ಆಗ್ಬೋದು, ಅಣ್ಣನ ಪಾತ್ರ ಆಗ್ಬೋದು, ತಮ್ಮನ ಪಾತ್ರ, ಎಲ್ಲ ಪಾತ್ರಗಳು ಮುಗಿಸ್ಕೊಂಡು ಇವತ್ತು ನಾಯಕ ನಟನ ಕೂಡ ಮಾಡಿದ್ದೀನಿ ಅಂದರೆ ಹೆಮ್ಮೆಯಿಂದ ಹೇಳ್ಕೊತೀನಿ, ತುಂಬ ಖುಷಿ ಆಗುತ್ತೆ.
ನನಗೆ ಒಂದು ಸೀನ್ ಅಂತ ಭಾಳ ನೆನಪಾಗುತ್ತೆ. ಭಾಳ ಸಿನಿಮಾಗಳಲ್ಲಿ ಮಾಡಿದಿರಿ. ಸಿನಿಮಾಗಳಲ್ಲಿ ಕಾಂಚನ ಸಿನಿಮಾದಲ್ಲಿ, ಕಾಂಚನ 2 ಸಿನಿಮಾದಲ್ಲಿ ಉಪೇಂದ್ರ ಅವ್ರ ಜೊತೆ ನಿಮ್ಮ ಕಾಂಬಿನೇಷನ್ ಅದ್ಭುತ.
ಒಂದು ಕಾಮಿಡಿ ಸೀನ್
gym ravi ಅವ್ರು ಕಾಮಿಡಿನೂ ಮಾಡ್ತಾರಾ ಅಂತ ಅನ್ಸಿದ್ದು ಅವಾಗ.
ಇಲ್ಲ, ಖಂಡಿತ ನಾನು ಕಾಮಿಡಿನೂ ಮಾಡ್ತೀನಿ.
ಅದೇ
ಆಮೇಲೆ ನನಗೆ ಯಾವತ್ತೂ ಹಸನ್ಮುಖಿ, ನಾನು ನಗ್ತಾ ಇರ್ತೀನಿ, ನಗಿಸ್ತಾ ಇರ್ತೀನಿ. ನಾನು ತುಂಬ ಜೋಯಲ್. ನಾನು ಸಿನಿಮಾದಲ್ಲಿ ಬಾಡಿ ನೋಡಿದ ತಕ್ಷಣ ವಿಲನ್ ಅನ್ಕೊಂಡ್ಬಿಡ್ತಾರೆ.
ಹೌದು.
ಖಂಡಿತ ನಾನು ಆ ಥರ ಎಲ್ಲ ಸ್ನೇಹಿತರೆ, ತುಂಬ ಖುಷಿ ಖುಷಿಯಾಗಿರ್ತೀನಿ, ನಗ್ತಾ ಇರ್ತೀನಿ, ನಗಿಸ್ತಾ ಇರ್ತೀನಿ. ನೀವು ನಗ್ತಾರಿ, ನಗಿಸ್ತಾರಿ, ಅದೇ ಜೀವನ, ಅದೇ ಬದುಕು, ಅದೇ ನೆಮ್ಮದಿ.
ಇವತ್ತಿನ ಜನ್ರೇಷನ್ಗೆ ಏನು ಹೇಳ್ತೀರಿ ನೀವು? ಅವಾಗಲೇ ಹೇಳ್ತಿದ್ರಿ, ಇವತ್ತಿನ ಜನ್ರೇಷನ್ಗೆ ಬಹಳ ಮುಖ್ಯವಾಗಿ ಹೇಳ್ಬೇಕಾಗಿರೋದು ಫಿಟ್ನೆಸ್ ಅಥವಾ ಈ ವಿಚಾರವಾಗಿ ಏನು ಹೇಳಕ್ ಬಯಸ್ತೀರಿ?
ಎಲ್ಲ ತಂದೆ ತಾಯಿಗಳು ಮನವಿ ಮಾಡ್ಕೋತೀವಿ ಸ್ನೇಹಿತರೆ. ನಮ್ಮ ಅಪ್ಪ ಅಮ್ಮ ನಂಗೆ ಅದನ್ನೇ ಹೇಳ್ಕೊಟ್ರು, ನೀವು ಅದನ್ನು ಮಕ್ಕಳಿಗೆ ಹೇಳ್ತೀರಾ. ಓದಿ ಡಾಕ್ಟ್ರಾಗಿ, ಇಂಜಿನಿಯರ್ ಆಗಿ, ಉತ್ತಮ ರಾಜಕಾರಣಿಯಾಗಿ, ಮಕ್ಕಳು ಹೆಂಗಾರು ಮಾಡಿ ದುಡ್ಡು ಮಾಡಿ ಅಂತ ಹೇಳ್ಕೊಡ್ತೀರಾ. ಆರೋಗ್ಯವಾಗಿರಿ ಅಂತ ಯಾರು ಹೇಳ್ಕೊಡಲ್ಲ. ನಾನು ಹೇಳ್ತೀನಿ ಸ್ನೇಹಿತರೆ, ನೀವು ಓದಿ ಡಾಕ್ಟ್ರಾಗಿ, ಇಂಜಿನಿಯರ್ ಆಗಿ ಏನು ಬೇಕಾದ್ರೂ ಸಾಧನೆ ಮಾಡಿ, ಜೊತೆಗೆ ಒಳ್ಳೆಯ ಕ್ರೀಡಾ ಮನೋಭಾವವನ್ನು ಬೆಳೆಸ್ಕೊಳ್ಳಿ ಸ್ನೇಹಿತರೆ. ಒಂದು ಮನೇಲಿ ಒಂದು ಕ್ರೀಡಾಪಟು ಇದ್ದರೆ ಆ ಮನೆ ತುಂಬ ಚೆನ್ನಾಗಿರ್ತದೆ. ಆ ಮನೆ ಚೆನ್ನಾಗಿದ್ದರೆ ಅಕ್ಕಪಕ್ಕ ಮನೆ ಚೆನ್ನಾಗಿರ್ತದೆ, ಅಕ್ಕಪಕ್ಕ ಮನೆ ಚೆನ್ನಾಗಿದ್ದರೆ ಆ ಊರು ಚೆನ್ನಾಗಿರ್ತದೆ, ಆ ಊರು ಚೆನ್ನಾಗಿದ್ದರೆ ಆ ರಾಜ್ಯಕ್ಕೆ ಕೀರ್ತಿ ತರ್ಬೋದು, ರಾಷ್ಟ್ರಕ್ಕೆ ಕೀರ್ತಿ ತರ್ಬೋದು. ಆ gymravi ನಾವು ಸ್ಪೋರ್ಟ್ಸನ್ನು ಮಕ್ಕಳಿಗೆ ಯಾಕೆ ಆಡಿಸ್ಬೇಕು ಅಂತ ಕೇಳ್ತೀರಾ ಸ್ನೇಹಿತರೆ. ನಾನು ಬಡ ಕುಟುಂಬದಿಂದ ಬಂದಂಥ ವ್ಯಕ್ತಿ. ಇವತ್ತು ಒಂದು 85 ದೇಶ ಹೋಗಿದ್ದೀನಿ. ಎಲ್ಲ ಕ್ರೀಡೆ ನನ್ನ ಬಾಲ್ಯದಿಂದ ಹಿಡ್ಕೊಂಡಿದ್ದು 300 ಗೋಲ್ಡ್ ಮೆಡಲ್ ಮನೆ ಮಾಡಿದ್ದೀನಿ, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ಬೆಂಗಳೂರು ಸ್ವಂತ ಮನೆ ಇದೆ, ಒಂದು ಒಳ್ಳೆ ಕೆಲಸ ಇದೆ. ಇವತ್ತು 10 ಜನ ಗುರುತಿಸ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. Because ಬಂದಿದ್ದು ನನಗೆ ಈ ಕ್ರೀಡೆಯಿಂದ. ನಾನು ಯಾವತ್ತು 30, 35 ಮೇಲೆ ನಾನು ತೊಗೊಂಡು ಪಾಸ್ ಮಾಡಿಲ್ಲ ಸ್ನೇಹಿತರೆ, 40 ಮೇಲೆ ನಾನು ತೊಗೊಂಡೇ ಇಲ್ಲ. ಸೊ ಇವತ್ತು ನಾನು ಇಷ್ಟೆಲ್ಲ ಸಾಧನೆ ಮಾಡಿದ್ದು ನನ್ನ ಕ್ರೀಡೆಯಿಂದ. ಸೊ ನಾನು ಹೇಳಿದ್ರೆ ನಿಮ್ಮ ಮಕ್ಕಳಿಗೆ ಡಾಕ್ಟರ್ ಮಾಡಿಸಿ, ಇಂಜಿನಿಯರ್ ಮಾಡಿಸಿ, ಏನು ಬೇಕಾದ್ರೂ ಮಾಡಿಸಿ, ಅಭ್ಯಂತರ ಇಲ್ಲ. ಜೊತೆಗೆ ಉತ್ತಮ ಕ್ರೀಡಾ ಮನೋಭಾವನ ಬೆಳೆಸ್ಕೊಳ್ಳೋಕ್ಕೆ ನೀವೆಲ್ಲರೂ ಪ್ರೋತ್ಸಾಹ ಕೊಡಬೇಕು. ಓದಿ ಓದಿ ಅಂತ ಹಿಂಸೆ ಕೊಡೋದ್ರ ಜೊತೆಗೆ ಕ್ರೀಡೆ ಆಡು ಆಡು ಅಂತ ನಾವು ಹೇಳಬೇಕು ಅನ್ನೋದನ್ನ ನನ್ನ ಮನವಿ ಸ್ನೇಹಿತರೆ.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತ ಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು dailymadhyama ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನೆಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾಯಿದೆ ಕಂಟೆಂಟು. ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತಂದ್ಬಿಟ್ಟು. ಇವಾಗ UI ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ dailymadhyama ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು.
ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿದ್ದಾಗಿದ್ದ ನನ್ನ ಪರಿಚಯ ಅವರು, ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ನಮ್ಮ ಡೈಲಿ ಮಾಧ್ಯಮದ ಯೂಟ್ಯೂಬ್ ಚಾನಲನ್ನು ಬೆಳೆಸಿ ನಿಮ್ಮದೇ ಆದ ಕನ್ನಡಿಗರು. Thank you so much. ನಮಸ್ಕಾರ.